ಬಂಧುಗಳೇ ನಮಸ್ಕಾರ. ನಮ್ಮ ಹೆಸರು ಹರೀಶ್ ಅಂತ, ಮಂಡ್ಯ ಜಿಲ್ಲಾ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿನ ಯಾವ ಯಾವ ಪಂಚಾಯತಿ?
ಗೊಲ್ಲರದೊಡ್ಡಿ ಮರಳಿಗ ಪಂಚಾಯತ್.
ಮರಳಿಗ ಪಂಚಾಯಿತಿಯ ಗೊಲ್ಲರದೊಡ್ಡಿಯ ಸರ್ಕಾರಿ ಶಾಲೆ ಬಳಿ ಇದ್ದೀವಿ. ಇಲ್ಲಿನ ಕುಂದುಕೊರತೆ ಬಗ್ಗೆ ಮೇಡಮ್, ಟೀಚರ್ಸ್ ಎಲ್ಲಿದ್ದಾರೆ?
ಟೀಚರ್ಸ್ ಬ್ಯಾಂಕ್ ಹೋಗಿದ್ದಾರೆ.
ಬ್ಯಾಂಕ್ ಹೋಗಿದ್ದಾರಾ? ಇಲ್ಲಿ ಎಷ್ಟನೇ ತರಗತಿ ತನಕ ಇದೆ ಇಲ್ಲಿ?
5ನೇ ಕ್ಲಾಸ್ ಗಂಟ.
5ನೇ ಕ್ಲಾಸ್ ತನಕ. ಮಕ್ಕಳೇ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿದೆಯಾ? ಏನೇನು ಕೊಡ್ತಾರೆ ಮಕ್ಕಳೇ?
ಚಿತ್ರಾನ್ನ, ಪಲಾವು, ಪುಳಿಯೋಗರೆ, ಅನ್ನ ಸಾರು, ಉಪ್ಸಾರು, ಆಮೇಲೆ ಮೊಟ್ಟೆ, ಮಂಗಳವಾರ ಶುಕ್ರವಾರ ಮೊಟ್ಟೆ ಎಲ್ಲ ಕೊಡ್ತಾರೆ, ಹಾಲು ಕೊಡ್ತಾರೆ, ಎಲ್ಲ ಹೇಳ್ಕೊಡ್ತಾರೆ.
ಹಾಂ. ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರಾ? ಟೀಚರ್ಸ್ಗಳೆಲ್ಲ ಬರ್ತಾರೆ ಬೇರೆ ಬೇರೆ? PT master, books, bag, ಬಟ್ಟೆ ಎಲ್ಲ ಕೊಡ್ತಾರಾ? ನಿಮ್ಗೆ ಏನಾದ್ರು ಸಮಸ್ಯೆ, ಕುಂದುಕೊರತೆ ಏನಾದ್ರು ಇದೆಯಾ? ಬಾತ್ರೂಮ್ ಸಮಸ್ಯೆ ಇದೆಯಾ? ಬಾತ್ರೂಮ್ ಏನಾಗಿದೆ?
ಸರ್, ಎಲ್ಲ ತುಂಬ್ಕೊಬಿಟ್ಟೈತೆ, ಕಿತ್ತಾಗ್ಬಿಟ್ಟೈತೆ.
ಹಾಂ, ಆಮೇಲೆ
ನೀರಿನ ವ್ಯವಸ್ಥೆ.
ನೀರು ಸರಿಯಾಗಿ ಬರಲ್ಲ.
ಕರೆಂಟು?
ಕರೆಂಟ್ ವ್ಯವಸ್ಥೆ ಸರಿ ಇಲ್ಲ. ಟಿವಿ ಅಲ್ಲಿ ಟಿವಿ ಕೊಡ್ತಾರೆ, ಅದು ಸರಿ ಇಲ್ಲ.
ಅದು ಸರಿ ಇಲ್ವಾ? ಬಂಧುಗಳೇ ನೋಡಿ, ಇಲ್ಲಿ ಇರೋ ಮಕ್ಕಳುಗಳು ಹೇಳ್ತಾರೆ ಯಾವ್ಯಾವ ಸಮಸ್ಯೆ ಕುಂದುಕೊರತೆಗಳಿದೆ ಅಂತ. ಇದ್ರ ಬಗ್ಗೆ BOಗೆ ಗಮನಕ್ಕೆ ತರ್ತೀವಿ. ಬನ್ನಿ ಬಂಧುಗಳೇ, ನೋಡೋಣ ಇದೇನೇನಿದೆ. ನೀರು ವರ್ಕ್ ಆಗಲ್ವಾ ಇದು?
No sir.
ಇದು ಟಾಯ್ಲೆಟಾ?
Yes sir, ಎರಡು ಟಾಯ್ಲೆಟ್, ಇದು ಟಾಯ್ಲೆಟ್.
ಅದು ಟಾಯ್ಲೆಟಾ? ಬಂಧುಗಳೇ ನೋಡಿ ಯಾವ ತರ ಇದೆ ನಮ್ಮ ಮಕ್ಕಳುಗಳ ಟಾಯ್ಲೆಟ್ ವ್ಯವಸ್ಥೆ. ಮೇಲ್ಗಡೆ ಟಾಪೇ ಇಲ್ಲ, ಒಳಗಡೆ ಅಂತೂ ನೀರು ವ್ಯವಸ್ಥೆನೇ ಇಲ್ಲ. ಮೇಡಮ್, ಇದು
ಅಡುಗೆ ಮನೆ ಬಿಡಿ.
ಅಡುಗೆ ಮನೆ ಇದು. ಬನ್ನಿ ನೋಡಿ. ಯಾವುದೇ ತರ ಇಲ್ಲಿ ನಾಮಫಲಕನೇ ಇಲ್ಲ ಬಂಧುಗಳೇ. ಬಣ್ಣ ಕಳೆದಿರೋ ಗೋಡೆಗಳು ಆಗ್ತವೆ. ಕಿಟಕಿ ಬಾಗಿಲು ಪರವಾಗಿಲ್ಲ, ಮೇಲ್ಛಾವಣಿ ಚೆನ್ನಾಗಿದೆ. ಇಲ್ಲಿ ಇದ್ರೊಳಗಡೆ ಏನೋ ಸಮಸ್ಯೆ ಇದೆಯಲ್ಲಪ್ಪ ನಿಮಗೆ? ಇಲ್ಲೇನು ಸಮಸ್ಯೆ ಇದೆ?
ಸರ್, ಕಿಟಕಿದು ಬಾಗಿಲು.
ಕಿಟಕಿ ಬಾಗಿಲು ಸಮಸ್ಯೆ ಇದೆಯಾ?
ಹಾಗೆ ಪೇಂಟ್
ಕಿಟಕಿ ಹೋಗಿದ್ಯಾ? ಬರೀ ನೀವು ನೋಡಿ ತೋರಿಸಿ ಬನ್ನಿ.
ಕಿಟಕಿ ಇಲ್ಲ, ಡೋರ್ಗಳಿಗೆ ಲಾಕ್ಗಳಿಲ್ಲ, ಡೋರ್ ಸಮಸ್ಯೆ ಇದೆ.
BOಗೆ ಟ್ಯಾಗ್ ಮಾಡೋಣ ನಮ್ಮನ್ನ. ಎಷ್ಟನೇ ಕ್ಲಾಸ್ ತನಕ ಇದೆ ಮಕ್ಕಳೇ ಇಲ್ಲಿ?
5.
ಐದನೇ ಕ್ಲಾಸ್. ಬೇರೆ ಏನಾದ್ರು ಮಾಹಿತಿ?
ಅದೇ ಯಾರಿಲ್ಲ ಮೇಡಮ್, ನಾವು ಅದೇ
ಇಲ್ಲಿ ಮೇಡಮ್, ಬೆಂಚ್ಗಳು ಏನೋ ಸಮಸ್ಯೆ ಇದೆಯಾ? ಬೆಂಚು ಕರೆಕ್ಟಾಗಿದೆಯಾ?
ಬೆಂಚ್
ಕಿಟಕಿ ಬಾಗಿಲು.
ಅಯ್ಯೋ, ಇದು ಏರಿಯಾ ಮಾಡಿ ಅಲ್ಲೇ BO ಹಾಕ್ತೀವಿ ಅಷ್ಟೇ, ಅವರೇ ಮಾಡಿಸ್ಕೊಡ್ತಾರೆ.
ತರಕಾರಿ ಗಮನಕ್ಕೆ ಬರುತ್ತೆ ನೋಡಿ.
ಸರ್ಕಾರಿ ಗಮನ ಕಳಿಸಿ ಬಿಡು, ಅವೇನು ತಲೆ ಕೆಡ್ಸ್ಕೊಡ ಹುಚ್ಚಿ.
ಮಳೆ ಬಂದು ಒಳಗಡೆ ಬರುತ್ತಾ?
ಮಳೆ ಬಂದ್ರೆ ಒಳಗಡೆ ಬರ್ತದೆ, ತೋರಿಸ್ತದೆ.
ಸೋರ್ತದೆ ಎಲ್ಲ.
ಇದು
ಅಲ್ಲೆಲ್ಲ ಕಿಟಕಿ ಬಿಟ್ಕೊಂಡು ಇಲ್ಲಿ ಸರ್, ಇದು ಸೀಳೆ ಬಿಟ್ಬಿಟ್ಟದೆ, ಅಲ್ಲೂ ಸೀಳ್ ಬಿಟ್ಟದೆ, ಎಲ್ಲ ಒಡೆದೋಯ್ತದೆ ಸರ್.
ಹಾ,
ಅಲ್ಲಿ ನೋಡಿ, ಅಲ್ಲೆಲ್ಲ.
ಇಲ್ಲೆಲ್ಲ ಅಲ್ಲಿ ಬಿದ್ದು ಇಲ್ಲೆಲ್ಲ ಇದಾಗಿದೆ.
ಅಲ್ಲಿ ಮರ, ಸ್ಕೂಲ್ ಮೇಲೆ ಮರ ಬೆಳ್ಕೊಂಡದೆ.
ಮೇಲೆ ಮರ ಬೆಳೆದಿದ್ಯಾ?
ಎಸ್ ಸರ್, ಇಲ್ಲಿ ಸರ್.
ಅಮ್ಮ, ಇದು ಟಿವಿ ಏನು ವರ್ಕ್ ಆಗಲ್ಲ ಇದು?
ವರ್ಕ್ ಆಯ್ತಲ್ಲ ಸರ್.
ಸರ್, ಇಲ್ಲಿ ಒಡೆದೋಗದೆ ಅಲ್ಲಿ.
ಹಾ,
ಹೋಗ್ಬಿಟ್ಟದ ಏನೋ ವರ್ಕ್ ಆಯ್ತಲ್ಲ ಸರ್ ಅದು.
ಸರ್, ಇಲ್ಲಿ ಒಡೆದೋಗದೆ. ಅಲ್ಲಿ ವರ್ಕೆ ಐತಲ್ಲ ಒಡೆದೋಗಿರೋದಕ್ಕೆ.
ಹೌದಾ? ನೀನ್ ಎಷ್ಟನೇ ಕ್ಲಾಸ್?
ಫಿಫ್ತ್.
ಒಟ್ಟ ಪಾಠಗಳು ಚೆನ್ನಾಗಿ ಮಾಡ್ತಾರೆ
Yes sir.
ಹಾಂ.
Education ಚೆನ್ನಾಗಿದೆ, ಸ್ಕೂಲ್ ಸರಿ ಇಲ್ಲ ಅಷ್ಟೇ, ಮರ ಗಿಡ.
ಅಲ್ವಾ? ಇದು ಜೀವ ಗಮನಕ್ಕೆ ತರ್ಬೇಕು ಇದು.
ಸರ್, ಅಲ್ಲಿ ಮರ ಬೆಳ್ಕೊಂಡು.
ಶಾಲೆ ಗೋಡೆ ಮೇಲೆ ಬಿದ್ದುಬಿಟ್ಟಿದೆ. ಬಂಧುಗಳೇ ನೋಡಿ, ನಮ್ಮ ಮರಳಿಗ ಗ್ರಾಮದ ಗೊಲ್ಲರದೊಡ್ಡಿ ಶಾಲೆ ಯಾವ ದುರವಸ್ಥೆಯಲ್ಲಿದೆ.
ಕೊಲ್ಲೂರು ದೊಡ್ಡಿ.
ಇದ್ರ ಬಗ್ಗೆ ನಮ್ಮ ತಾಲೂಕಿನ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳಾದಂತಹ ಬಿ ಅವರು ಗಮನ ಹರಿಸಬೇಕು. ಶಾಲೆ ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ ಬಂಧುಗಳೇ. ಇದ್ರ ಬಗ್ಗೆ ಬಂದು ಅವ್ರ ಹತ್ರ ಗಮನ ತರ್ತೀನಿ. ಧನ್ಯವಾದಗಳು ಬಂಧುಗಳೇ.